Audio Jungle. Audio Jungle.
ಭಾರತೀಯ ಸಂಸ್ಕೃತಿ ತಿಳಿಸುವ ಕಾರ್ಯವಾಗಬೇಕು: ಶಿಕ್ಷಕ ಅನ್ವರ್ ಮಕಾಂದರ್. ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಹಾಗೂ ಪರಂಪರೆಯ ಬಗ್ಗೆ ತಿಳಿಸುವ ಅವಶ್ಯಕತೆ ಇದೆ ಅಂತ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆಯ ಸಂಯೋಜಕ ಅನ್ವರ್ ಮಕಾಂದಾರ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಕುಕ್ನೂರು ಪಟ್ಟಣದ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಏರ್ಪಡಿಸಲಾಗಿದ್ದ ರಾಧಾಕೃಷ್ಣ ವೇಷಭೂಷಣ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಮಕ್ಕಳಿಗೆ ಬುನಾದಿಯ ಹಂತವಾಗಿರುವ ಎಲ್ ಕೆ ಜಿ, ಯು ಕೆ ಜಿ ಮೊದಲ ಹೆಜ್ಜೆಯಲ್ಲಿಯೇ ಇಂತಹ ಸ್ಪರ್ಧೆಗಳನ್ನು ಆಯೋಜಿಸಿ ಮಕ್ಕಳಿಗೆ ಧೈರ್ಯ ತುಂಬುವ ಕಾರ್ಯವಾಗಬೇಕು. ಅಂದಾಗ ಮಾತ್ರ ಮಕ್ಕಳಲ್ಲಿ ವೇದಿಕೆಯ ಚಾಣಾಕ್ಷತೆ ಮೂಡುತ್ತದೆ ಅಂತ ಹೇಳಿದರು. ನಂತರದಲ್ಲಿ ಶಿಕ್ಷಕಿ ಸುವರ್ಣ ಜಾಧವ್ ಅವರು ಕೂಡ ಮಾತನಾಡಿದರು. ಕಾರ್ಯಕ್ರಮವನ್ನು ಅನ್ನಪೂರ್ಣ ಕಲಾಲ್ ಅವರು ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ನಿರ್ದೇಶಕ ರವಿಕುಮಾರ್ ನಾಲ್ವಾಡ್, ಮುಖ್ಯೋಪಾಧ್ಯಾಯರಾದ ಮಧುಸೂದನ ದೇಸಾಯಿ, ರಾಜಶೇಖರ ಹೊಸಮನಿ, ಶಿಕ್ಷಕ ಮಂಜುನಾಥ ಗದಗ, ಶಿಕ್ಷಕಿಯರಾದ ಸರೋಜಾ ಹಡಪದ್, ಮೀನಾಕ್ಷಿ ಪೋಚಗುಂಡಿ, ಮಂಜುಳಾ ಹಾಗೂ ಇತರ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ನರ್ಸರಿ ತರಗತಿಯ ವಿದ್ಯಾರ್ಥಿ.
ಏ ದಿವ್ಯಾ, ಒದರಿ ಒದರಿ.
ಮುದ್ದು ಕೃಷ್ಣ.
ವಸುದೇವ ಸುತಂ ದೇವಂ ಕಂಸಚನುಳ ಮರ್ದನಂ ದೇವಕಿ ವರ್ಣಂ ಮರ್ದನಂ ನಂದನ ಕೃಷ್ಣ ವಂದೇ ಜಗದ ಗುರುಂ. Honorable President sir and headmasters and teachers and most respected parents, a very special warm good morning to everybody. Today I am thrilled to be talk about a significant festival known as a Janmashtami. This festival celebrates the birth of Sri Krishna and he is a Lord believed that the eighth avatar of the Bhagwan Vishnu. This festival is celebrated eighth day of the dark tonight, fortnight of the Hindu month of Bhadrapada. Let me tell us the story of Janmashtami, the birth of Lord Krishna. A long time ago, in the town of Mathura, an evil king named
ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಎನ್ನುವ ಶ್ಲೋಕದೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಮೊದಲಿಗೆ ಸುಂದರವಾದ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಈ ಪ್ರಾರ್ಥನೆಯಾದ ಕುಮಾರಿ ಅನ್ವಿತಾ ದೇಸಾಯಿಯವರು ಹೇಳಲಿದ್ದಾರೆ.
ಸುತಂ ದೇವಂ ಕಂಸಂ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಕೃಷ್ಣಂ ವಂದೇ ಜಗದ್ಗುರುಂ. ವಿಷ್ಣುವಿನ ಎಂಟನೇ ಅವತಾರವೇ ಶ್ರೀಕೃಷ್ಣನ ಅವತಾರ. ದೈವಿಕ ರೂಪನಾದ ಶ್ರೀಕೃಷ್ಣ ಸೃಷ್ಟಿಯಲ್ಲಿರುವ ದುಷ್ಟರಿಗೆ ಶಿಕ್ಷೆ ಹಾಗೂ ಶಿಷ್ಟರ ಪಾಲನೆಗಾಗಿ ಅವತರಿಸಿ ಬಂದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಎಂಟನೇ ದಿನ ಶ್ರೀಕೃಷ್ಣನ ಜನನವಾಗುತ್ತದೆ. ಇದೇ ದಿನದಂದು ಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಕೃಷ್ಣನ ಶ್ರಾವಣ ಮಾಸದಲ್ಲಿ ಜನಿಸಿದ. ನಮ್ಮ ಶಾಲೆಯಾದ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆ ಲಿಟಲ್ ಚಾಂಪ್ ಮಕ್ಕಳಿಂದ ಜನ್ಮಾಷ್ಟ ಜನ್ಮ ಜನ್ಮಾಷ್ಟಮಿಯ ಹಾಗೂ ಮುದ್ದು ಮಕ್ಕಳ ಲಾಲನೆ ಪಾಲನೆಯನ್ನು ಈ ಮಕ್ಕಳಲ್ಲಿ ನೋಡಲಾಗುತ್ತದೆ. ಹಾಗೆಯೇ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಆ ಮಕ್ಕಳ ಹಾವ ಭಾವಗಳನ್ನು ಹಾಗೂ ನುಡಿಮುತ್ತುಗಳ ಜೊತೆ ನಾವು ಈ ಹಬ್ಬವನ್ನು ಆಚರಿಸಲಾಗುತ್ತದೆ.
ಆ, ನಮ್ಮ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಒಂದು ಸ್ಪರ್ಧೆಯನ್ನು ನಾವು ಏರ್ಪಡಿಸಲಾಗಿದೆ. ಈ ಸ್ಪರ್ಧೆಯೊಳಗೆ ಎಲ್ಲ ಪ್ರೀ ನರ್ಸರಿಯಿಂದ ಹಿಡ್ಕೊಂಡು L K G, U K G ಇವ್ರನ್ನ ನಾವು ಲಿಟಲ್ ಚಾಂಪ್ಸ್ ಅಂತ ನಾವು ಕರಿತೀವಿ. ಈ ಎಲ್ಲ ಮುದ್ದು ಮಕ್ಕಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾವೆ. ಈ ಒಂದು ಸ್ಪರ್ಧೆಯ ಮುಖಾಂತರ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆಯು ಒಂದು ಸಂದೇಶವನ್ನು ನೀಡ್ತಾ ಇದೆ. ಇಲ್ಲಿ ಶ್ರೀಕೃಷ್ಣ ಲಾ is called as a Lord. Lord ಕೃಷ್ಣನ ಒಂದು ಅವತಾರ ಮತ್ತು ಅವನ ನಡವಳಿಕೆಗಳು, ಆ ಆ, ಆ ಕೃಷ್ಣನ ಎಲ್ಲ ಆ, ಒಂದು ವಿಶಿಷ್ಟವಾಗಿರ್ತಕ್ಕಂಥ ರೂಪುರೇಷೆಗಳು ನಮ್ಮ ಮಕ್ಕಳಲ್ಲಿ ಮೂಡಲಿ ಅಂತ ಹೇಳಿ ಈ ಸಂಸ್ಥೆಯ ಆಶಯ. ಆ ಒಂದು ಆ, ಪೂರಕವಾಗಿರ್ತಕ್ಕಂಥ ಕೆಲಸ ಈ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆ ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಈ ಸ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಪಾಲಕರು ಭಾಗವಹಿಸ್ತಾ ಇದ್ದಾರೆ ಮತ್ತು ಎಲ್ಲ ಮಕ್ಕಳು, ಮುದ್ದು ಮಕ್ಕಳು ಒಂದು ಒಳ್ಳೆಯ ಸುಂದರ ವೇಷಭೂಷಣಗಳನ್ನು ಹಾಕ್ಕೊಂಡು ಪಾಲ್ಗೊಂಡಿದ್ದಾರೆ. ಈ ಸ್ಪರ್ಧೆಯ ಮೂಲಕ ನಾವು ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆಯವರು ಒಂದು ವಿಶೇಷವಾದಂಥ ಒಂದು ಸಂದೇಶವನ್ನು ರವಾನಿಸ್ತಾ ಇದ್ದೇವೆ. ಧನ್ಯವಾದಗಳು.